ಚಾರ್ಜ್ ಶೀಟ್ ಹಾಕಕ್ಕೆ ಎಷ್ಟು ಎಷ್ಟು ದಿನ ಬೇಕು? ಆರು ತಿಂಗಳು. ಅಲ್ಲೇನು ಅಪರಾಧ ಆಗಿದ್ದು? ಧ್ವಜ ಹಾರಿಸಿದ್ದು, ಗೋರಿ ಕಿತ್ತಿದ್ದಲ್ಲ, ಸುಳ್ಳು ಆರೋಪ. ಯಾಕೆ ನಾನು ಸ್ಥಳದಲ್ಲಿದ್ದೆ. ಧ್ವಜ ಹಾರಿಸಿದ್ರು. ಧ್ವಜ ಹಾರಿಸಿದ್ದನ್ನು ತೆಗಿಲಿಕ್ಕೆ ಅಂತ ಹೋದಾಗ ನಾವೇ ಹೇಳಿ ಸಂಜೆವರೆಗೂ ದತ್ತ ಜಯಂತಿ ಇದೆ, ಇದ್ದು ಇರ್ಲಿ ಬಿಡಿ, ಏನಾಯ್ತು, ಧ್ವಜ ತಾನೇ ಇರ್ಲಿ ಅಂತ ಹೇಳಿ ಸಂಜೆವರೆಗೂ ಬಿಟ್ಟು ಆಮೇಲೆ ದತ್ತ ಜಯಂತಿ ಮುಗಿದ್ಮೇಲೆ ಧ್ವಜ ತೆಗೆದಿದ್ರು. ಅದು ಕೇಸ್ ಹಾಕಿದ್ದಾರೆ ಅನ್ನೋ ಮಾಹಿತಿಯೂ ಕೂಡ ನಮ್ಗಿರ್ಲಿಲ್ಲ. ಆಮೇಲೆ ಆ ಕೇಸ್ ಹಾಕಿದ್ದು ಅಂತ ಗೊತ್ತಾದ್ಮೇಲೆ ನಾನೇ ಅವತ್ತಿನ ಎಸ್ ಪಿ ಅವರಿಗೆ ಮಾತಾಡಿದ್ದೆ, ಇಂಥವಕ್ಕೆಲ್ಲ ನೀವು ಕೇಸ್ ಹಾಕಿದ್ರೆ ಕಡ್ಡಿನ ಗುಡ್ಡ ಮಾಡ್ತೀರಿ ನೀವು, ಅವರು ಧ್ವಜ ಹಾರಿಸಿದ್ದಾರೆ, ಅದಕ್ಕಿಂತ ಏನು ಧ್ವಜ ಹಾರಿಸಿರೋದೇನು ಅಪರಾಧ ಅಲ್ಲ ಅಂತ ಹೇಳಿ, ಇಲ್ಲ ಸರ್ ನಾವು ಅದನ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲೇನೆ ಏನೂ ಆಕ್ಷನ್ ತಗೊಂಡಿರ್ಲಿಲ್ಲ, ಆಕ್ಷನ್ ತಗೊಂಡಿರ್ಲಿಲ್ಲ. ಈಗ ಸರ್ಕಾರ ಇವರಿಗೆ ಅನುಮತಿ ಕೊಟ್ಟಿರೋದೇ ಒಂದು ಅಕ್ಷಮ್ಯ ಅಪರಾಧ, ಒಂದು ಸಣ್ಣ ವಿಷಯಕ್ಕೆ ಧ್ವಜ ಹಾರಿಸಿದ್ದಕ್ಕೆ. ಧ್ವಜ ಹಾರಿಸೋದು ಒಂದು ಅಪರಾಧನಾ? ಭಗವದ್ ಧ್ವಜ ಹಾರಿಸೋದು ಕಾಂಗ್ರೆಸ್ ದೃಷ್ಟಿಯಲ್ಲಿ ಭಗವದ್ ಧ್ವಜ ಹಾರಿಸಿದ್ರೆ ಒಂದು ಅಪರಾಧ ಆಗತ್ತಾ? ಪಾಕಿಸ್ತಾನ ಧ್ವಜ ಹಾರಿಸಿದವ್ರನ್ನೇ ಸುಮ್ಮನೆ ಬಿಡ್ತಾರೆ? ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋರ್ನ ಎಷ್ಟ್ ಜನರನ್ನ ಜೈಲಿಗೆ ಕಳಿಸಿದ್ದಾರೆ? ಕಾಂಗ್ರೆಸ್ ಗೆದ್ದಾಗ ಬೆಳಗಾಂನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು, ಎಷ್ಟ್ ಜನರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು? ಇಲ್ಲಿ ಭಗವದ್ ಧ್ವಜ ಹಾರಿಸೋದು ಅಪರಾಧ ಆಗತ್ತಾ?